ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಭಾಗ. ಹುಡುಗನ ಮನೆಯಲ್ಲಿ ಒಂದು ಗಂಡಾದರೆ ಚೆನ್ನಾಗಿರುತ್ತದೆ ಎಂಬುದು ಎಲ್ಲರ ಆಸೆಯಾಗಿತ್ತು. ಹಾಗೆಯೇ ಹುಡುಗ ಮತ್ತು ಅವನ ಹೆಂಡತಿಯ ಆಸೆಯೂ ಕೂಡ. ಆರತಿಗೆ ಒಬ್ಬಳು ಕೀರ್ತಿಗೆ ಒಬ್ಬ ಎಂಬಂತೆ ಆಸೆ ಪಡುತ್ತಾರೆ. ದೇವರು ಇವರ ಆಸೆಗೆ ನಿರಾಸೆ ಮಾಡುವುದಿಲ್ಲ. ಎರಡನೆಯದು ಗಂಡು ಮಗುವಾಗಿರುತ್ತದೆ. ಮೊದಲೇ ಕೇಳಬೇಕಾ, ಎಲ್ಲರೂ ತುಂಬ ಖುಷಿಯಾಗಿರುತ್ತಾರೆ. ಇದರ ಮಧ್ಯೆ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದ ಕೊರೋನ ಎಂಬ ಮಹಾಮಾರಿ ಶುರುವಾಗಿರುತ್ತದೆ. ಇದರ ನಡುವೆ ಎರಡನೇ ಮಗುವಿಗೆ ಜನ್ಮ ನೀಡಲು ರೆಡಿಯಾಗಿದ್ದ ತನ್ನ ಹೆಂಡತಿಯ ಆರೋಗ್ಯ ಮತ್ತು ಚಿಕಿತ್ಸೆ ನೋಡಿಕೊಳ್ಳಲು ಕಷ್ಟವಾಗುತ್ತದೆ. ಇದರ ಜೊತೆಯಲ್ಲಿ ಹುಡುಗನ ತಂದೆಯ ಹಾರ್ಟ್ ತೊಂದರೆಯೂ ಶುರುವಾಗಿರುತ್ತದೆ. ತನ್ನ ತಂದೆಯ ಚಿಕಿತ್ಸೆಗೆ ಜಯದೇವದಲ್ಲಿ ತೋರಿಸುತ್ತಾರೆ. ಹಾಗೆಯೇ ವೈದ್ಯರ ಸಲಹೆಯಂತೆ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿಸಲು ನಿರ್ಧಾರ ಮಾಡುತ್ತಾರೆ. ಬಹುಶಃ ಮೇಲಿಂದ ಮೇಲೆ ತೊಂದರೆ ಕಷ್ಟಗಳು ಬರುವುದು ಮಿಡಲ್ ಕ್ಲಾಸ್ ಜನರಿಗೆ ಮಾತ್ರ ಅನಿಸುತ್ತದೆ. ವೈದ್ಯರು ದಿನಾಂಕ ನಿಗದಿಪಡಿಸಿ ಈ ಹುಡುಗನ ತಂದೆಗೆ ಹಾರ್ಟ್ ಆಪರೇಷನ್ ಕೂಡ ಆಗುತ್ತದೆ. ನಂತರ ಡಿಸ್ಚಾರ್ಜ್ ಮಾಡಿಸಿ ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಇಬ್ಬರು ಯೋಗಕ್ಷೇಮ ನೋಡಿಕೊಳ್ಳುತ್ತಾರೆ. ಮುಂದುವರಿಯುತ್ತದೆ. ತನ್ನ you YouTube ಚಾನಲನ್ನು subscribe ಮಾಡಿ, share ಮಾಡಿ, comment ಮಾಡಿ. ಜೈ ಕರ್ನಾಟಕ ಮಾತೆ.